T V twenty four Kannada ನ್ಯೂಸ್ಗೆ ಸ್ವಾಗತ. ಲೋಕಸಭಾ ಚುನಾವಣೆ ಇನ್ನೂ ಕೆಲವು ಆ, ದಿನಗಳಲ್ಲ, ಕೇವಲ ಮೂರು ತಿಂಗಳುಗಳ ಬಾಕಿ ಇರುವಾಗಲೇ ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಕೈ ಟಿಕೆಟ್ ಪಡೆದು ಸ್ಪರ್ಧೆ ಮಾಡಲು ಕಾಂಗ್ರೆಸ್ ಯುವ ನಾಯಕ ಸುಜಯ್ ಗೋಟೋಡಕಿ ಸಹ ಅರ್ಜಿಯನ್ನು ಹಾಕಿದ್ದು, ನಿನ್ನೆ ರಾತ್ರಿ ಯೂತ್ ಲೀಡರ್ ಸುಜಯ್ ಗೋಟೋಡಕಿ ಆ, ಪರ ತಂದೆಯವರು ಹಾಗೂ ಎನ್ ಸಿ ಡಬ್ಲ್ಯೂ ಸಿ ರಾಜ್ಯಾಧ್ಯಕ್ಷರು ಆದಂತಹ ಸಂಜಯ್ ಗೋಟೋಡಕಿ ಅವರು ಪತ್ರಿಕಾಗೋಷ್ಠಿ ನಡೆಸಿ, ನಾವು ಸಹ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು, ಆ, ನಮ್ಮ ಕುಟುಂಬ ಸಹ ಕಾಂಗ್ರೆಸ್ ಪಕ್ಷದ ಬೆಳವಣಿಗೆಗೆ ಸಾಕಷ್ಟು ಕೊಡುಗೆ ನೀಡಿದ್ದು, ಈ ಬಾರಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನನ್ನ ಪುತ್ರ ಸುಜಯ್ ಗೋಟಡಕಿ ಸಹ ಸ್ಪರ್ಧೆ ಮಾಡಲು ಅರ್ಜಿಯನ್ನ ಹಾಕಿದ್ದು, ದಯವಿಟ್ಟು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ನಮಗೆ ಬೆಂಬಲವಾಗಿ ನಿಲ್ಲಬೇಕೆಂದು ಮನವಿಯನ್ನ ಮಾಡಿದ್ದಾರೆ.
ನಮಸ್ಕಾರ. ಇವತ್ತು ನಮ್ಮ ಪತ್- ನಮ್ಮ ಪತ್ರಿಕಾ ಸಮೂಹಕ್ಕೆ ಏನು ಪತ್ರಿಕಾಗೋಷ್ಠಿ ಕರೆದಿರ್ತ ಕರೆದಿರ್ತಕ್ಕಂಥ ಉದ್ದೇಶ ಏನು ಸರ್?
ನಮಸ್ಕಾರ. ಉದ್ದೇಶ ಒಂದು ಗುರಿ ಇಟ್ಕೊಂಡಿದ್ದೀನಿ, ಜನರಿಗೆ ಒಂದು ಸಂದೇಶ ಕೊಡ್ತಾ ಇದ್ದೀನಿ. ತುಂಬ ವಿಚಾರ ಮಾಡಿ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಏನಪ್ಪ ಅಂದರೆ, ಬರುವ ಇಪ್ಪತ್ನಾಲ್ಕು ಎರಡು ಸಾವಿರ ಇಪ್ಪತ್ನಾಲ್ಕಕ್ಕೆ ಒಂದು ಲೋಕಸಭಾ ಕ್ಷೇತ್ರದ ಬೆಲ್ಗಾಂದಲ್ಲಿ ಏಟ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಒಂದು ಆಯ್ಕೆ ಆಗಲಿಕ್ಕೆ ನಾನು ನನ್ನ ಮಗ ಸುಜಯ್ ಸಂಜಯ್ ಗೋಟಡ್ಕಿ, ನಾನು ಸಂಜಯ್ ಬಾಲಚಂದ್ರ ಗೋಟಡ್ಕಿ, ಇದು ಒಂದು ಸಾವಿರಾರು ಡೆಮೊಕ್ರಾಟಿಕ್ ರಿಪಬ್ಲಿಕ್ ಅಥವಾ ಸೆಕ್ಯುಲರಿಸಮ್ ಗುರಿ ಇಟ್ಕೊಂಡು ಇವತ್ತು ಬರೋ ಇಲೆಕ್ಷನ್ಗೆ ಯಾವುದೂ ರೀತಿ ಯೋಚನೆ ಮಾಡಲ್ದ ನೀವು ಒಂದು ಒಳ್ಳೆ ಆಯ್ಕೆ ಮಾಡಬೇಕಾಗಿ ಒಂದು ವಿನಂತಿ ಮಾಡ್ತೇನೆ. ಏನಪ್ಪ ಅಂದರೆ, ಈ ಯಂಗ್ ಜನ್ರೇಷನ್ಗೆ ಅವಕಾಶ ಕೊಡಬೇಕು. ಯಂಗ್ ಜನ್ರೇಷನ್ಗೆ ಒಂದು ಸಿದ್ಧತೆ ಅಥವಾ ಒಂದು ಪ್ರಿನ್ಸಿಪಲ್ಸ್ ಇಟ್ಕೊಂಡು ಅವ್ರಿಗೆ ಒಂದು ಮಾರ್ಗದರ್ಶನ ಕೊಡ್ಲಿಕ್ಕೆ ನಾನು ಒಂದು ಹಿರಿಯ ನಾಯಕ ಕಾಂಗ್ರೆಸ್ ವತಿಯಿಂದ ಅವ್ರಿಗೆ ರೀಪ್ರೆಸೆಂಟೇಷನ್ ಮಾಡೋಕ್ಕೆ ನಾನು ಆ, ಒಂದು ಮನವಿ ಕೊಟ್ಟಿದ್ದೇನೆ. ಈ ಮನವಿ ಕೊಡೋಕ್ಕಿಂತ ಮುಂಚೆ ನಾನು ವಿಶಾಲ ಧರ್ಮ, ವಿಶ್ವ ಧರ್ಮ, ಸರ್ವಧರ್ಮ, ಜಾತಿ ಭೇದ ಯಾವುದೂ ರೀತಿ ಇಲ್ಲದ ನಾನು ಒಂದು ವಿಚಾರ ಮಾಡಿ ಉದ್ದೇಶ ಇಟ್ಕೊಂಡು ಎಲ್ಲಾರನ್ನೂ ಹೊಂದ್ಕೊಂಡು ಹೋಗ್ಬೇಕಾಗಿ ನನ್ನ ಮಗನಿಗೆ ಒಂದು mentally, morally and physically full determined ಜನರ ಕೆಲ್ ಕೆಲಸ ಮಾಡಿಕೊಡ್ಬೇಕು ಅಂತ ಅವನಿಗೆ ಒಂದು ಶಿಕ್ಷಣ. ಕಳೆದ ಐವತ್ತು ವರ್ಷದಿಂದ ನಾನು ಕಾಂಗ್ರೆಸ್ದಲ್ಲಿ ಇದ್ದಿದ್ದ ಕಾರಣ ಕಾಂಗ್ರೆಸ್ ಉದ್ದೇಶ ಏನಿದೆ, ಐಡಿಯಾಲಜಿ ಏನಿದೆ, ಅದಕ್ಕೆ ನಾವು ಬೆಂಬಲ ಕೊಡಬೇಕು. ಇತರ ಹಿಂದೆ ಏನು ಉದ್ದೇಶ?
ಜನರಿಗೆ ಸೇವೆ ಮಾಡಬೇಕು. ಅವನು ಸೇವೆ ಮಾಡಿಕೊಂಡು ಎಲ್ಲ ರೀತಿಯಿಂದ ಜನರಿಗೆ ಸಹಾನುಭೂತಿ ತೋರಿಸಿ ಯಾವುದೂ ರೀತಿ ವ್ಯಾಪಾರ ಇಲ್ಲದ ಯಾವುದೂ ರೀತಿ ವ್ಯಾಪಾರ ಇಲ್ಲದ ಅವ್ರ ಕೆಲಸ ಮಾಡ್ಕೋತ ಹೋಗ್ಬೇಕು. ಮತ್ತೆ ಅವರು ಕರೆಯೋಕ್ಕಿಂತ ಮುಂಚೆ ಅವ್ರ ಸಮೀಪ ಹೋಗ್ರಿ ನೀವು, ಇದೊಂದು ಉದ್ದೇಶ. ಆಮೇಲೆ ಇದು ಎಂಟು ಕಾನ್ಸ್ಟಿಟ್ಯೂಷನ್ಸಿ ಒಳಗ ಯಾವುದೂ ರೀತಿ ಭೇದ ಭಾವನೆ, ಜಾತಿ ಭೇದ ಇಲ್ಲ ನಮ್ಮ ಹತ್ರ. ಇದೆಲ್ಲ ನಿರ್ಣಯ ತಗೊಳ್ಳಿಕ್ಕೆ ಮುಂಚೆ ನಾನು ಶ್ರೀಶೈಲ್ ಮಹಾರಾಜರ ಗುರು ಶ್ರೀಶೈಲ್ ಮಹಾರಾಜರು, ಕಾರಂಜಿ ಮಠ ಮಹಾರಾಜರು, ಆಮೇಲೆ ನಮ್ಮ ಜೈನ್ ಗುರು, ನಾವು ಸಿಕ್ಕುದಿಲ್ಲ, ಯಾರಿಗೂ ಟೀಕಾ ಮಾಡುದಿಲ್ಲ, ವಿಪಕ್ಷಗಳಿಗೂ ಮಾಡುದಿಲ್ಲ, ನಮ್ಮ ಪಕ್ಷದವ್ರಿಗೂ ಮಾಡುದಿಲ್ಲ. ಎಲ್ಲಾರು ನಮ್ಗೆ ಬೇಕಾದವರು. ದೇಶ ಸೇವೆ, ಕಾಂಗ್ರೆಸ್ ಸೇವೆ, ಇದು ಒಂದ ಉದ್ದೇಶ ಇಟ್ಕೊಂಡಿದೀವಿ.
ಈಗ ಒಂದ್ ನಿಮಿಷ, ಈಗ ನಿಮ್ಮ ರಾಜ್ಯಾಧ್ಯಕ್ಷರು ವಿಶೇಷವಾಗಿ D C M D K Shivakumar ಅವರು ಇದ್ದಾರೆ. ಈ ಬಾರಿ ಆದ್ರೂ ಒಂದ್ ಕಡೆ ಇತ್ತೀಚೆಗೆ ಒಂದ್ ರೀತಿ ಕುರುಬರ ಒಂದ್ ರೀತಿ ಸಮಾವೇಶದಲ್ಲಿ ಇಲ್ಲಿ ಕುರುಬರಿಗೆ ಟಿಕೆಟ್ ಬೇಕು ಅಂತ ಹೇಳ್ಬಿಟ್ಟು ಲಾಬಿ ಮಾಡಿದ್ದಾರೆ. ಈಗ ಆಲ್ರೆಡಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಅವರು ಒಂದು ಮಾತು ಹೇಳಿದ್ದಾರೆ, ಕುರುಬ ಸಮುದಾಯಕ್ಕೆ ಟಿಕೆಟ್ ಹಾಕ್ಬೇಕು ಅಂತ ಹೇಳ್ಬಿಟ್ಟು. ಇಂತಹ ಸಂದರ್ಭದಲ್ಲಿ ಹೇಗೆ ಸಾಧ್ಯ ಸರ್?
ನೋಡಿ, ಜಾತಿ ಕುರುಬ, ಜೈನು, ಮುಸ್ಲಿಮ್ಸು ಇದು ದಯವಿಟ್ಟು ಯಾರೂ ಮಾಡಬಾರ್ದು. ನಾನು ಒಂದು ಆ, ಹಿರಿಯ ನಾಯಕಾಗಿ ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ, ನಿಜವಾಗೂ ಸೇವೆ ಮಾಡಿದರೆ, ನಿಜವಾಗೂ ಮಾಡ್ತಾ ಇದ್ದಾರೆ, ಇತರ ಮೇಲೆ ಗಮನ ಕೊಡಬೇಕು. ಈಗ ನಾನು ಕಳೆದ ಐವತ್ತು ವರ್ಷದಿಂದ ಸೇವೆ ಮಾಡಿದ್ದೀನಿ, ಯಾವಾಗೂ ನನಗೆ ಇದ್ ಬೇಕು ಅದ್ ಬೇಕು ಅಂತ ಬೇಡ್ಕೊಂಡಿಲ್ಲ. ಖರೆ ಈಗ ಸಮಯ, what is the need of the people today? They are in need of very peaceful life, they are in need of very happy life. ಇವಾಗ ಇವತ್ತಿನ ಯಾವ ಸರ್ಕಾರ ಹೆಸರುಳೋಕ್ಕಿಂತ ಮುಂಚೆ ಸುಖವಾಗಿ ಅದಾರ, ಅವ್ರಿಗೆ ಏನ ನೀಡ್ಸ್ ಇದೆ. ಈಗ ನಮ್ಮ five commitments of Congress, those things have been made very happy for the public. People are very much happy for the five commitments given by the Congress. But the internal politics has highlighted and we are often, often ಅಂದ್ರೇನು, ಅನಾಥರಾಗಿದ್ದೀವಿ. ಅದೆಲ್ಲ ಬಿಟ್ಕೊಟ್ಟು ಕಾಂಗ್ರೆಸ್ ಒಂದು ಗುರಿ, ಕಾಂಗ್ರೆಸ್ ಒಂದು ನಮ್ಮ ನಿಷ್ಪಕ್ಷದಿಂದ ಜನರ ಸೇವೆ ಮಾಡ್ತಾರೆ. ಇದು ಇಷ್ಟ ನೀವು ಗಮನದಲ್ಲಿ ಇಟ್ಕೊಂಡು ನಿಜವಾಗೂ ಕ್ಯಾಂಡಿಡೇಟ್ಗೆ ನೀವು ಆಯ್ಕೆ ಮಾಡ್ರಿ. ಇಲ್ಲಿ ವ್ಯಾಪಾರ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. Real workers are needed and Congress is in need of good and smart, literate, educated, white collar, clean hands candidates. ಅದ್ರ ಮೇಲೆ ಗಮನ ಕೊಡೋದು ನಮ್ದು ಗುರಿ ಇದೆ. ಎಲ್ಲ ಎಲ್ಲರಿಗೂ ಏನ್ ಹೇಳೋದು ಹೇಳಿದ್ದೀನಿ, ಯಾರು ಏನ್ ನಿಮ್ಗೆ ಕೊಡ್ತಾರೆ ಕೊಡ್ರಿ, ಬಟ್ ವೋಟಿಂಗ್ ಹಾಕುವಾಗ ನೀವು ಕರೆಕ್ಟ್. ಆಮೇಲೆ ಒಂದು ಮಷಿನ್ ಒಳಗೆ ಫಾಲ್ಟ್ ಇದೆ ಅಂತ ಹೇಳ್ತಾರೆ, ಅದ್ರ ಮೇಲೆ ನಾನು ಹೈಲೈಟ್ ಮಾಡುದಿಲ್ಲ. ಅದು ಉಚ್ಚ ಅಧಿಕಾರಿ, ನ್ಯಾಷನಲ್ ಲೆವೆಲ್, ಸ್ಟೇಟ್ ಲೆವೆಲ್ ಅವ್ರು ನೋಡ್ಕೋತಾರೆ. ಮಷಿನ್ದಲ್ಲಿ ಫಾಲ್ಟ್ ಇದೆ, ಆದಿದೆ, ಅದ್ರ ಮೇಲೆ ನಾ ಏನು ಕಾಮೆಂಟ್ಸ್ ಮಾಡೋದು ಇಚ್ಛಾ ಇಲ್ಲ ನಂದು.
ಈಗ ಒಂದ್ ನಿಮಿಷ, ಈಗ ಆಲ್ರೆಡಿ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಒಂದ್ ರೀತಿ ಆ ಇಲ್ಲಿರ್ತಕ್ಕಂಥ ಇಬ್ರು ಸಚಿವರು ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರನ ಪರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಲಾಬಿ ಮಾಡ್ತಾವ್ರೆ, ಮತ್ತೆ ಜಿಲ್ಲಾ ಸಚಿವರಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಅವರ ಮಕ್ಕಳುಗಳಿಗೆ ಕೊಡಿಸ್ಬೇಕು ಅಂತಕ್ಕಂಥ ಇದ್ ಮಾಡ್ತಾರೆ ಅವ್ರ ಬೆಂಬಲಿಗರಿಗೆ. ವಿಶೇಷವಾಗಿ ನೀವು ಒಬ್ಬ ಕಟ್ಟ ಕಾರ್ಯಕರ್ತರು, ಕಾಂಗ್ರೆಸ್ನ ಕಟ್ಟ ಕಾರ್ಯಕರ್ತರು, ಇಂಥ ಸಂದರ್ಭದಲ್ಲಿ ಆ ಯಾರು ನಿಮ್ ಗಾಡ್ ಫಾದರು? ಏನಾದ್ರು ನಿಮ್ಗೇನೋ ಭರವಸೆ ಕೊಟ್ಟಿದಾರ ರಾಜ್ಯ ಮುಖಂಡರು ಅಥವಾ ಏನೋ ರಾಷ್ಟ್ರೀಯ ಮುಖಂಡರು ಭರವಸೆ ಕೊಟ್ಟಿದಾರ?
ದಯವಿಟ್ಟು ಹೆಸರು ತಗೊಳಕ್ಕಿಂತ ಮುಂಚೆ ಹೆಬ್ಬಾಳ್ಕರ್ ಅವ್ರು ನಮ್ಮ ತಾಯಿ ಅಂತ ತಿಳ್ಕೊತೇವಿ, ಅವರು ನಮ್ಮ ದೊಡ್ಡಣ್ಣ ಆಗಲಿ ನಮ್ಮ ದೊಡ್ಡಪ್ಪ ಅಂತ ತಿಳ್ಕೊತೇವಿ. ನಾ ಅವ್ರಿಗಿಂತ ವಯಸ್ಸಲ್ಲಿ ಇದ್ರು ಪಾಲಿಟಿಕ್ಸ್ದಲ್ಲಿ ಅವ್ರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಅವ್ರು ಈ ರೀತಿ ಮಾಡುದಿಲ್ಲ, ನನ್ ಗ್ಯಾರಂಟಿ ಇದೆ. ಮತ್ ನಾ ಯಾರಿಗೂ ಮನಸ್ಸು ನೋಸಿಲ್ಲ, ನನ್ನ ಮಗನೂ ನೋಸ್ಲಿಲ್ಲ.
ಅಲ್ಲ, ಇದು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಇದು ನಿಜವಾಗೂ ಲಾಬಿ ಮಾಡ್ತಾ ಇರೋದು ಆ ಏನು ಸಾಕಷ್ಟು ಹತ್ರವಾಗಿದೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಓಕೆ, ನೀವು ನಿಷ್ಠಾವಂತ ಕಾರ್ಯಕರ್ತರು ಅಂತಕ್ಕಂಥದ್ದು ಹೇಳ್ತೀರಾ, ನಿಮ್ಮಂತ ನಿಷ್ಠಾವಂತ ಕಾರ್ಯಕರ್ತರಿಗೆ ಪರಿಗಣಿಸುತ್ತಾ ನಿಮ್ಮ high command, Congress high command?
Congress high command, Congress ideology ಎಲ್ಲಾರನ್ನು ತುಂಬಾ ಸ್ಟಡಿ ಮಾಡಿದೆ. ಹೈಕಮಾಂಡ್ ಇಂದ ಕೆಲವೊಂದು ನಮ್ಗೆ ತಿಳಿದಿದ್ದ ಪ್ರಕಾರ they want young generation, new face. ನಾ, ನನ್ನ ಮಗ, ನನ್ನ ಮಕ್ಕಳು, ನನ್ನ ತಮ್ಮ, ಇವೆಲ್ಲ ವಿಷಯ ಅದ್ರ ಮೇಲೆ ಇಷ್ಟು ಗ್ಯಾರಂಟಿ ಇದೆ. ಖಂಡಿತ ಎಂಟು constituency nearly eight lakhs plus votings, eighteen lakhs eighteen lakhs votes plus ಅದಾವೆ ಎಲ್ಲರಿಗೆ. ಇನ್ನೊಂದು ವಿಷಯ, ದೊಡ್ಡ ದೊಡ್ಡ ಹತ್ತ ಇಪ್ಪತ್ತ ಒಂದು ಲಕ್ಷ ಸಾವಿರದು ಬ್ಯಾನರ್ಸ್ ಹಾಕೋದ್ಕಿಂತ ಮುಂಚೆ ನಾವು ಕೈ ಮುಗಿದು ವಿನಂತಿ ಮಾಡ್ತೀನಿ, ಆ ಬ್ಯಾನರ್ಸ್ ಖರ್ಚು ಮಾಡಬೇಡ್ರಿ, ಬಡವರಿಗೆ ಹೆಲ್ಪ್ ಮಾಡ್ರಿ. ಆ ಬ್ಯಾನರ್ ಹಾಕೊಂಡು ಬ್ಯಾನರ್ ತೋರ್ಸ್ಕೊಂಡು ಎಲ್ಲರಿಗೂ ಕೈಗೆ ಕೈ ಮುಗಿದು ನಮಸ್ಕಾರ ಮಾಡಿ ಮತ್ತ ಆಯ್ಕೆ ಆದ ನಂತರ ಕೈ ಕೊಟ್ಟು ಹೋಗೋದು ನಮ್ದು ಅಭ್ಯಾಸ ಇಲ್ಲ. ಪ್ರತಿಯೊಬ್ಬರಿಗೆ ನಾವು ಪ್ರಾಕ್ಟಿಕಲಿ ಹೋಗಿ ಇಷ್ಟು ದಿವ್ಸ ಕೆಲಸ ಮಾಡಿದೀವಿ, ಮುಂದನು ಮಾಡ್ತೀವಿ, ಮಾಡೋರ್ ಅದೇವಿ, ಇಷ್ಟನ್ನ ಭರವಸೆ ಕೊಡ್ತೀನಿ, ಇಷ್ಟನ್ನ ಹೇಳಬಲ್ಲೆ. ಆ ಮತ್ತೆ ಮೀಡಿಯಾದವ್ರಿಗೆ ಏನ್ ಬೇಕು ಹೇಳಿ. ನಾ ಖ ಹ್ಮ್
Sir ಒಂದ್ ನಿಮಿಷ, ಈಗ ಯಾವ ರೀತಿ ಸಿದ್ಧತೆ? ಓಕೆ, ಈಗ ಎಂಟು ಕ್ಷೇತ್ರ ಬರ್ತದೆ. ಎಂಟು ಕ್ಷೇತ್ರದಲ್ಲಿ ಆ ನಿಮ್ಮದೇ ಆದ ಶಾಸಕರಿದ್ದಾರೆ ಹಲವು ವಿವಿಧ ಒಂದು ಕ್ಷೇ ವಿಧಾನಸಭಾ ಕ್ಷೇತ್ರಗಳಲ್ಲಿ. ಅವ್ರ ವಿಶ್ವಾಸ ತಗೊಂಡು ಕೆಲಸ ಮಾಡ್ತಾ ಇದ್ದೀರಾ? ಈಗ ಆಲ್ರೆಡಿ ಪ್ರಯತ್ನ ಮಾಡ್ತಾ ಇದ್ದೀರಾ?
ಪ್ರಯತ್ನ ಎಲ್ಲ ಮಾಡಿದೀವಿ ಎಲ್ಲರ ಮೇಲೆ. ಅವ್ರಿಗೆ ಎಲ್ಲರಿಗೆ ಗೊತ್ತಿದೆ ಈ ಕ್ಯಾಂಡಿಡೇಟು ರೇಸ್ದಲ್ಲಿ ಇದ್ದಾರೆ. ಆ ಈಗ ಧರ್ಮ ಸಂಕಟದಲ್ಲಿ ಅವ್ರು ಬೀಳ್ತಾರೆ, ನಾ ಬೀಳೋ ಪ್ರಶ್ನೆ ಇಲ್ಲ. ಏನಪ್ಪಾ ಯಾರನ್ನ ಕೊಡ್ಬೇಕು? ಆ ಧರ್ಮ ಸಂಕಟ ಅವ್ರಿಗೆ ಬಿಟ್ಟಿದ್ದು, ಅವ್ರ ನಿರ್ಣಯ ತಗೊಳ್ಳೋದು, ದೇಶ ಉನ್ನತಿ ಮಾಡೋದು ನಮ್ ಕನ್ನಡ ನಾಡ ಉನ್ನತಿ ಮಾಡೋದು, ಇಂಥ ಕ್ಯಾಂಡಿಡೇಟ್ಸ್ಗೆ ಅವಕಾಶ ಕೊಡೋದೋ ಇಲ್ವೋ ಅವರು ಡಿಸಿಷನ್ ತಗೊಳ್ಳೋರಂತ ಅಲ್ಲ. ಅದ್ರ ಮೇಲೆ ಒಂದ್ ಸ್ಪೆಷಲ್ ಟೀಮ್ ಬಂದಿದೆ, ಸ್ಕ್ಯಾನಿಂಗ್ ಕಮಿಟಿ ಇದೆ. ಸ್ಕ್ಯಾನಿಂಗ್ ಕಮಿಟಿಗೆ ನಮ್ಗೆ ಡಿಸ್ಕಷನ್ ಮಾಡಕ್ ಕರೀತಾರೆ. ನಾವು ಅವಾಗ ನಮ್ಗೆ ಏನ್ ಹೇಳೋದಿದೆ ಅದೆಲ್ಲ ಹೇಳಬಲ್ಲೆ ನಾವು.
ಈ ಒಟ್ಟಾರೆ ಏನಪ್ಪಾ ಅಂತಂದ್ರೆ ನಿಮ್ಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ವಿಶ್ವಾಸ ಇದೆ, ಭರವಸೆ ಇದೆ.
ತುಂಬಾ ವಿಶ್ವಾಸ ಇದೆ, ದೇವರ ಮೇಲೆ ನಂಬಿಕೆ ಇದೆ, ಭರವಸೆ ನಾವು ಭಗವಂತ ಮೇಲೆ ಇಡ್ತೀವಿ.
ಆಯ್ತು. ಅಲ್ಲ, ಒಂದ್ ಒಂದ್ ಟೈಮಾಗೆ ಪಕ್ಷದ ಈ ರಾಜಕಾರಣ ಅಂದ್ರೆ ಒಂದ್ ಕಡೆ ದೇವ್ರು ಕೊಟ್ರು ಪೂಜಾರಿ ಕೊಡಲ್ವಂತೆ ಅಂತ ಪರಿಸ್ಥಿತಿ ಐತೆ ರಾಜಕಾರಣದಲ್ಲಿ.
ಈಗ ಪೂಜಾರಿದು ಅವಕಾಶ ಮುಗ್ದಿದೆ. ಇದು ಕೈ ಆಶೀರ್ವಾದ ನಮ್ ಜೈನ್ ಧರ್ಮದವರು ವಿದ್ಯಾನಂದ ಇಲ್ಲಾಚಾರ್ಯ ಮುನಿ ಮಹಾರಾಜರು ಕೊಟ್ಟಿದ್ದಾರೆ, ನಮ್ ಎಲ್ಲಾ ಗುರು ಬ- ಬಳ ಕೊಟ್ಟಿದ್ದಾರೆ. ಇವರೆಲ್ಲ ಇರುವಾಗ ನಾವು ಅದು ಒಂದೇ ನಂಬಿಕೆ ಇಟ್ಕೊಂಡಿದೀವಿ. ಇವರು ದೇವ್ರು ಕೊಟ್ರು ಪೂಜಾರಿ ವರ ಕೊಡುದಿಲ್ಲ. ಈ ಪೂಜಾರಿ ಟರ್ನ್ ಅಟಿಟ್ಯೂಡು ಎಲ್ಲ ಒಂದ್ ಕಾಲ್ಗ ಸ್ಟೇಜ್ಗೆ ಎಂಡಿಗೆ ಬಂದಿದ್ದೆ ಹಂಗ ತಿಳ್ಕೊತೀನಿ. ಜನ ತುಂಬಾ ಜಾನ್ ಆಗಿದ್ದಾರೆ. ಯಾರಿಗೆ ಹೆಸರು ಇಡೋದ್ ಬೇಡ, ಯಾರ್ದು ಮನಸ್ಸನ್ನು ಉಸೋಸೋದ್ ಬೇಡ. ಅವರು ಎಲ್ಲ ನಮ್ಮವರೇ ಅದಾರೆ. ಅವ್ರು
ಒಟ್ಟಾರೆ ಈಗ ಈ ಬಾರಿ ಸ್ಪರ್ಧೆ ಮಾಡೇ ಮಾಡ್ತೀರಾ, ಸಿಕ್ಕೇ ಸಿಗುತ್ತೆ.
ಮಾಡೇ ಮಾಡೋರು. ಹಠ ಆಗ್ಲಿ ಜಿದ್ದಿಗಾಗ್ಲಿ ಎದ್ಕೊಂಡು ನನ್ನ ಮಗನಿಗೆ ನಿಲ್ಸೋರು. ನಾನು ನನ್ನ ಜನ್ಮ ಕೊಟ್ಟಿದ್ದ ಮಗನಿಗೆ ತ್ಯಾಗ ಮಾಡ್ತಾ ಇದ್ದೀನಿ ಅವನ್ ಟಿಕೆಟ್ ಸಂಬಂಧ.
ಅಲ್ಲ, ಈಗ ನಿಮ್ಮ ಒಂದು ಕೈ ಪಕ್ಷದಿಂದಲೇ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅಂತ ವಿಶ್ವಾಸ ಇದೆ.
ವಿಶ್ವಾಸ ತುಂಬಾ ಇದೆ ನನ್ನ ಮೇಲೆ. ಯಾರು ಸಚಿವರು, ನಾಯಕರು, ಹಿರಿಯ ನಾಯಕರು, ಡಿ ಕೆ ಶಿವಕುಮಾರ್ ಅವರು ಅಥವಾ ಸಿದ್ದರಾಮಯ್ಯ ಅವರು ಇಬ್ರು ನಮ್ಗೆ ಹಿತಚಿಂತಕರು. ಅವ್ರು ಖಂಡಿತ ಕನ್ಸಿಡರ್ ಮಾಡ್ಲೇಬೇಕು, ಮಾಡೇ ಮಾಡ್ತಾರೆ. ಇಷ್ಟು ನನ್ಗೆ ಪೂರಾ ವಿಶ್ವಾಸ ಇದೆ. ಆದ್ರೂ ನಾವು ಕಾಂಗ್ರೆಸ್ ಪಾರ್ಟಿ ಹಿಡ್ಕೊಂಡೇ ಮಾಡೋರು. ಯಾರಿಗೂ ಬಿಜೆಪಿ ಅದು ಇದು ಹೆಸರು ತಗೊಳ್ಳೋದು ಬೇಡ ಬೇಡ. ಕಾಂಗ್ರೆಸ್ ಐಡಿಯಾಲಜಿ ಎಪ್ಪತ್ತು ವರ್ಷದಿಂದ ಮಾಡಿದೆ. ಇವಾಗ ನೋಡಿ, ರಾಮ ವನವಾಸಕ್ಕೆ ಹೋದ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.